ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಗ್ರಾಮದಲ್ಲಿ ಮತ್ತೆ ಶೋಧ ಕಾರ್ಯ chapter two two point O ಶುರುವಾಗುತ್ತೆ. ಯಾವಾಗ ನೋಡೋಣ, ಯಾವಾಗ ಶುರು ಮಾಡ್ತಾರೆ ಅಂತ ಹೇಳಿ. ಯಾಕಂದ್ರೆ ಈಗ ದೂರುದಾರನ್ ತಲೆಯಲ್ಲಿ ಇನ್ನೂ ಇದಾವೆ ಗುಂಡಿಗಳು, ಬರ್ತಾ ಇದೆ ಅವಂಗೆ, ಕಾಣಿಸ್ತಾ ಇದೆ ಅವ್ನ್ ಗುಂಡಿ, ಇಲ್ಲಿ ಹೋಗ್ತಿದ್ದೆ ಅಲ್ಲಿ ಹೋಗ್ತಿದ್ದೆ ಅಂತ ಹೇಳಿ. ಹಾಗಾಗಿ ಮತ್ತಷ್ಟು ಜಾಗಗಳಲ್ಲಿ ಶೋಧ ನಡೆಯುತ್ತಾ. ಸದ್ಯ ಅಧಿವೇಶನ ಹಿನ್ನೆಲೆ ಸರ್ಕಾರ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದೆ. ಆದ್ರೆ ಮತ್ತಷ್ಟು ಜಾಗದ ಬಗ್ಗೆ ದೂರುದಾರನ ವಿಚಾರಣೆಯನ್ನ ಎಸ್ I T ನಡೆಸ್ತಾ ಇದೆ. ಈಗಾಗಲೇ ಹದಿನೇಳು ಪಾಯಿಂಟ್ಗಳನ್ನು ಗುರುತು ಮಾಡಿದ್ದಾರೆ. ಪಾಯಿಂಟ್ ನಂಬರ್ ಆರಲ್ಲಿ ಕೆಲವೊಂದಿಷ್ಟು ಕುರುಹುಗಳು ಅಂದ್ರೆ ಕಳೆಬರಗಳು ಪತ್ತೆಯಾಗಿದೆ, ಅದು ಬಿಟ್ಟರೆ ಏನು ಸಿಕ್ಕಿಲ್ಲ. ಈಗ ಅವನ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂದಿನಿಂದ ರಾಜ್ಯಾದ್ಯಂತ ಬಿಜೆಪಿಯಿಂದ ಧರ್ಮ ಯುದ್ಧ ಶುರುವಾಗಿದೆ. ಧರ್ಮ ರಕ್ಷಣೆಗೆ ಧರ್ಮ ಯುದ್ಧ ಆರಂಭಿಸಿದ್ದಾರೆ ಕೇಸರಿ ಪಡೆ. ಧರ್ಮಸ್ಥಳ ಬೆಂಬಲಿಸಿ ಅಪಪ್ರಚಾರದ ವಿರುದ್ಧ ಹೋರಾಟ ಶುರು ಮಾಡಿದ್ದಾರೆ. ಹಂತ ಹಂತವಾಗಿ ಜಿಲ್ಲಾವಾರು ಕಾರ್ಯಕ್ರಮಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ಒಂದು ವಾರ ಹೋರಾಟಕ್ಕೆ ಧರಣಿ ಕಾಲ್ನಡಿಗೆ ಜಾಥವನ್ನ ಆಯೋಜನೆಯನ್ನ ಮಾಡಲಾಗಿದೆ. ನೋಡಿ, ಧರ್ಮಸ್ಥಳದಲ್ಲಿ ಈಗ ಮತ್ತೆ ಉತ್ಖನನ ಶುರುವಾಗುವಂತಹ ಎಲ್ಲಾ ಸಾಧ್ಯತೆಗಳು ಇದಾವೆ. ಯಾಕೆಂದ್ರೆ ಆತನ ಒತ್ತಾಯಗಳಿದಾವಲ್ಲ, ಆತನ ಆರೋಪಗಳಿನ್ನ ಕಡಿಮೆ ಆಗಿಲ್ಲ. ಇಲ್ಲಿ ಇಷ್ಟಕ್ಕೆ ಸಾಕು ಹದಿನೇಳಕ್ಕೆ ಇಲ್ಲಪ್ಪ, ಇನ್ನೂ ಇದೆ, ಇನ್ನೂ ಅಗಿಬೇಕು, ಇನ್ನೂ ಮೂರ್ನಾಲ್ಕು ಕಡೆ ಇದೆ ನಂದು, ನಾನಲ್ಲಿ ಅಗದಿದ್ದೆ, ನಾನಲ್ಲಿ ಹೂತಿದ್ದೆ ಅಂತ ಹೇಳ್ತಾ ಇದ್ದಾನೆ ಅವನು. ಹಾಗಾಗಿನೇ ಈಗ ಎಸ್ I T ಅವರು ತಾತ್ಕಾಲಿಕವಾಗಿ ಕಾರ್ಯಾಚರಣೆಯನ್ನ ಎಂಡು ಮಾಡಿರ್ಬೋದು. ಈಗ ಅಧಿವೇಶನ ಮುಗಿತಾ ಇದ್ದಂತಾನೆ ಮತ್ತೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡಬಹುದು. ಎಸ್ I T ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಈಗ. ಆದ್ರೆ ಈಗ ದೂರುದಾರ ಏನಿದ್ದಾನೆ, ಅನಾಮಿಕ ವ್ಯಕ್ತಿ, ಆತನ ವಿಚಾರಣೆಯಲ್ಲಿ ಏನೆಲ್ಲ ಬಂದಿದೆ ಅದನ್ನು ಮೊದಲು ನೋಡಬೇಕಾಗುತ್ತೆ. ಈಗ ಆ ರಿಪೋರ್ಟ್ ರಿಪೋರ್ಟ್ ಏನು ಎಫ್ ಎಸ್ ಎಲ್ ರಿಪೋರ್ಟ್ ಬರೋದು ಹಲವು ತಿಂಗಳುಗಳ ಕಾಲ ಅದು ಟೈಮನ್ನ ಹಿಡಿಬಹುದು. ಅಲ್ಲಿವರೆಗೂ ಬ್ರೇಕ್ ಹಾಕ್ತಾರ, ಮತ್ತೆ ಉತ್ಖನನವನ್ನ ಶುರು ಮಾಡಬಹುದು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಬಹಳ ಕುತೂಹಲ ಇರೋದು ಆ, ಉತ್ಖನನ ಕಾರ್ಯ ಟೂ ಪಾಯಿಂಟ್ ಟೂ ಅಂದ್ರೆ ಚಾಪ್ಟರ್ ಟೂ ಏನಾದ್ರೂ ಆರಂಭ ಆಗುತ್ತಾ ಇಲ್ವಾ, ಅಥವಾ ಇಲ್ಲಿ ಇಲ್ಲಿಗೆ ಎಂಡ್ ಆಗುತ್ತಾ? ಯಾಕಂದ್ರೆ ಎಫ್ ಎಸ್ ಎಲ್ ಬರದಿ ವರದಿ ಬರೋದು ಹಲವು ಹಲವು ತಿಂಗಳ ಕಾಲ ಕಳಿಬಹುದು. ಹಾಗಾಗಿನೇ ಈಗ ದೂರುದಾರನ ಮತ್ತಷ್ಟು ಅನುಮಾನದ ಬೆಲೆಗೆ ಅಥವಾ ಹೇಳಿಕೆ ಮೇಲೆ ಎಸ್ I T ಶೋಧ ನಡೆಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆಯಾ, ಅಥವಾ ಸರ್ಕಾರ ತೆಗೆದುಕೊಳ್ಳುವಂತಹ ನಿರ್ಧಾರದ ಮೇಲೆ ಈಗ ಎಸ್ I T ಅವರು ವೇಟ್ ಮಾಡ್ಬೋದಾ ಹೆಂಗೆ?
ಆ ಪ್ರಭು, ಹೌದು, ಎಸ್ I T ಅವರು ಕೇವಲ ಸರ್ಕಾರದ ಒಂದು ಗ್ರೀನ್ ಸಿಗ್ನಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ಬೇಕಾದಂತಹ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅನಾಮಿಕ ದೂರುದಾರನಿಂದ ಆತ ಇನ್ನೂ ತೋರಿಸ್ತೀನಿ ಅಂತ ಹೇಳಿರುವಂತಹ ಜಾಗಗಳ ಕುರಿತು ಮಹತ್ವದ ದಾಖಲೆಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಸಂಬಂಧಪಟ್ಟ ದಾಖಲೆಗಳ ಜೊತೆಗೆ ಆತನ ಹೇಳಿಕೆಯನ್ನ ಕೂಡ ವಿಡಿಯೋ ದಾಖಲೀಕರಣ ಮಾಡಿದ್ದಾರೆ. ಹಾಗಾಗಿ ಮುಂದೆ ಉತ್ಖನನ ನಡೆಯುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಬಹುತೇಕ ಅಧಿವೇಶನ ಯಾವಾಗ ಮುಕ್ತಾಯವಾಗುತ್ತೋ ಆ ಬಳಿಕ ಮತ್ತೆ ಎಸ್ I T ಉತ್ಖನನವನ್ನ ಆರಂಭ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ S I T ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಕೂಡ ಬೆಳ್ತಂಗಡಿಯ ಎಸ್ I T ಕಚೇರಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಏನೆಲ್ಲ ತನಿಖೆ ನಡೀತಾ ಇದೆಯೋ, ಏನೆಲ್ಲ ವಿಚಾರಣೆಯ ಆಯಾಮದಲ್ಲಿ ಏನೆಲ್ಲ ದಾಖಲೆಗಳನ್ನ ಕಲೆ ಹಾಕಿದಾರೋ ಆ ಎಲ್ಲ ದಾಖಲೆಗಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಅನಾಮಿಕ ತೋರಿಸಿದಂತ ಜಾಗದ ಬಹುಪಾಲು ಜಾಗದಲ್ಲಿ ಅಸ್ಥಿ ಪಂಜರ ಸಿಕ್ಕಿಲ್ಲ, ಅದು ಯಾವ ಕಾರಣಕ್ಕೋಸ್ಕರ ಸಿಕ್ಕಿಲ್ಲ ಅನ್ನುವ ಆಯಾಮದಲ್ಲೂ ಕೂಡ ತನಿಖೆ ನಡೀತಾ ಇದೆ. ಎಲ್ಲ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡಿ ಮುಂದೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟ ಕೂಡಲೇ ಬಲವಾದ ಸಾಕ್ಷ್ಯಗಳನ್ನ, ಬಲವಾದ ಮಾಹಿತಿಗಳನ್ನ ಅನಾಮಿಕನ ಹೇಳಿಕೆ ಆಧಾರದಲ್ಲಿ ಮುಂದೆ ಪ್ರಮುಖವಾದ ಜಾಗದಲ್ಲಿ ಉತ್ಖನನಗಳನ್ನ ಮಾಡುವ ಸಾಧ್ಯತೆ ಇದೆ. ಅನಾಮಿಕ ದೂರುದಾರ ಕೂಡ ಮೂವತ್ತು ಜಾಗವನ್ನು ನಾನು ತೋರಿಸ್ತೀನಿ ಅಂತ ಹೇಳಿದ್ದ. ಈಗಾಗಲೇ ಈ ಪೈಕಿ ಹದಿನೇಳು ಜಾಗದ ಉತ್ಖನನವಾಗಿದೆ. ಇನ್ನು ಹತ್ತು ಹಲವು ಜಾಗದಲ್ಲಿ ಉತ್ಖನನ ಮಾಡಿ ಅಂತ ಆತ ಪಟ್ಟು ಹಿಡಿದಿದ್ದ. ಸೊ ಆತನ ಹೇಳಿಕೆಯ ರೀತಿಯಲ್ಲಿ ಉತ್ಖನನ ನಡೆಸಬೇಕು ಅಂದ್ರೆ ಈಗ ಎಸ್ I ಟಿಯ ಮುಂದೆ ಸಾಕಷ್ಟು ಸವಾಲುಗಳು ಇದೆ.
Okay,
ಸರ್ಕಾರಕ್ಕೂ ಕೂಡ ಎಸ್ I T ಮನವೊಲಿಕೆ ಮಾಡಬೇಕಾಗುತ್ತೆ, ನಮ್ಮ ಹತ್ರ ಇಂತಹ ಸಾಕ್ಷ್ಯಗಳು ಇದೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಎಸ್ I ಟಿಯ ಮುಂದಿನ ಉತ್ಖನನ ಬಹುತೇಕ ಫಿಕ್ಸ್ ಆಗಿದೆ. ಪ್ರಭು.
Thank you Aditya ಮಾಹಿತಿಗಾಗಿ.